ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಗ್ರಾಮದಲ್ಲಿ ಇದೆಂತ ಅವ್ಯವಸ್ಥೆ! ಇಲ್ಲಿನ ಜನರಿಗೆ ತೆಪ್ಪವೇ ಆಸರೆ, ಅದರ ಮೇಲಿಗೆ ನಡೆಯುತ್ತೆ ಸಂಚಾರ. ಸಾವನ ಕೈಯಲ್ಲಿ ಹಿಡಿದು ಜೀವನದ ಬಂಡಿ ಸಾಗಿಸುವ kandli ಗ್ರಾಮಸ್ಥರು. ಕಾಡು ಹಿನ್ನೀರಿನ ಮಧ್ಯದ ಗ್ರಾಮಸ್ಥರ ಕಷ್ಟ ಕೇಳುವವರು ಯಾರು? ಸುತ್ತಲೂ ಅರಣ್ಯ, ಇನ್ನೊಂದೆಡೆ ತಟ್ಟಿಹಳ್ಳ ಜಲಾಶಯದ ಹಿನ್ನೀರು. ಸುಮಾರು ನೂರಿಪ್ಪತ್ತು ಮನೆಗಳಿರುವಂತಹ ಗ್ರಾಮದಲ್ಲಿದೆ ತೆಪ್ಪಗಳು. ಹಿನ್ನೀರಿನ ಇನ್ನೊಂದು ಭಾಗದ ಜಮೀನುಗಳಿಗೆ ತೆರಳೋಕೆ ತೆಪ್ಪಗಳೇ ಆಶ್ರಯ. ಇಲ್ಲವಾದಲ್ಲಿ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರ ಸಾಗೋಕೆ ಮೂವತ್ತೈದು ಕಿಲೋಮೀಟರ್ ದೂರ ಸಾಗಬೇಕು. ನಮಗೆ ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡಿ ಅಂತ ಅಲ್ಲಿನ ಗ್ರಾಮಸ್ಥರು ಆಗ್ರಹಿಸ್ತಾ ಇದ್ದಾರೆ. ಎಲ್ಲದಕ್ಕೂ ತೆಪ್ಪನೇ ಬಳಸಬೇಕು ಅಂದ್ರೆ ಕಷ್ಟ ಆಗತ್ತೆ. ವಯಸ್ಸಾದವ್ರು ಇರ್ತಾರೆ, ಗರ್ಭಿಣಿ ಇರ್ತಾರೆ, ಮಕ್ಳುಗಳೇ ಇರ್ತಾರೆ. ಹೇಗೆ ನಾವು ಹೀಗೆ ತೆಪ್ಪವನ್ನ ಬಳಸ್ಕೊಂಡು ಹೋಗೋಕ್ಕಾಗತ್ತೆ? ಅದು ಕೂಡ ಸೂಕ್ತ ರೀತಿಯಾದಂಥ ಒಂದು ವ್ಯವಸ್ಥೆ ಅನ್ನೋದು ಇಲ್ಲ. ನಾವೇನಾದ್ರೂ ತೆಪ್ಪ ಬಳಕೆ ಮಾಡೋದು ಬೇಡ, ಬೇರೆ ದಾರಿ ನೋಡೋಣ ಅಂತಂದ್ರೆ ಒಂದೊಂದು ಅಥವಾ ಎರಡು ಕಿಲೋಮೀಟರ್ಗೆ ಮೂವತ್ತು ಕಿಲೋಮೀಟರ್ ಸುತ್ತು ಬರ್ಸ್ಕೊಂಡು ಬರ್ಬೇಕಂತೆ, ಅದು ಕೂಡ ಕಷ್ಟನೇ. ಹಾಗಾಗಿ ನಮಗೇನಾದ್ರೂ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಜಿಲ್ಲಾಡಳಿತದ ಗಮನಕ್ಕೆ ತರುವಂತ ಕೆಲಸವನ್ನ ಕೂಡ ಮಾಡ್ಲಾಗ್ತಾ ಇದೆ. ಪಾಪ ತೀರಾ ಕಷ್ಟ ಆಗುತ್ತೆ, ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾಗಿರುತ್ತೆ, ದಿನಾ ತೆಪ್ಪದಲ್ಲಿ ಕರ್ಕೊಂಡು ಹೋಗಿ ಬಿಡಬೇಕು, ಕರ್ಕೊಂಡು ಬಂದು ಬರಬೇಕು, ಇದೆಲ್ಲ ತೀರಾ ಕಷ್ಟ ಆಗ್ತಿರೋದ್ರಿಂದ ಕೇಳ್ಕೊಳ್ತಾ ಇದ್ದಾರೆ. ನೋಡಿ, ಅದರಲ್ಲಿ ವಯಸ್ಸಾದವರು ಕೂಡ ಇದ್ದಾರೆ. ಯಾವುದೋ ಒಂದು ಹಾಸ್ಪಿಟಲಿಗೆ ಹೋಗಬೇಕು ಅಂತನೋ ಎಮರ್ಜೆನ್ಸಿ ಎಲ್ಲಿಗೋ ಹೋಗಬೇಕು ಅಂತ ಅಂದ್ರೂ ತೆಪ್ಪ ಬಳಕೆ ಮಾಡ್ಕೊಳ್ಬೇಕು. ಜಾಸ್ತಿ ಮಳೆ ಬಂದಾಗ ನೀರಂತೂ ಜಾಸ್ತಿ ಇದ್ದೇ ಇರುತ್ತೆ, ಯಾರು ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ರೆಡಿ ಇರ್ತಾರೆ. ಸೊ ಹಾಗಾಗಿ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ.
ಈ ಕಡೆ ತುಂಬ ಬಸ್, ಈ ಕಡೆ ತುಂಬ, ಈ ಕಡೆ ಈ ಕಡೆ ತುಂಬ, ಈ ಕಡೆ, ಹಾಂ ಈ ಕಡೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮಸ್ಥರನ್ನ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ, ನೋಡೋಣ ಬನ್ನಿ.
ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಒಂದು ಕಾಡಿನ ಅಂಚಿನ ಗ್ರಾಮದಲ್ಲಿ ಇದೆ ನಾವು ನಾವು ಇವತ್ತು ಇದ್ದೇವೆ. ಈ ಒಂದು ಕಾಡಿನ ಅಂಚಿನ ಗ್ರಾಮ ಯಾವುದು ಅಂದ್ರೆ kandli ಎನ್ನುವಂತಹ ಒಂದು ಗ್ರಾಮ. ಈ ಒಂದು ಕಂದ್ಲಿಯ ಗ್ರಾಮಸ್ಥರು ಇವತ್ತು ದಿನಂಪ್ರತಿ ಕೈಯಲ್ಲಿಯ ಜೀವನ ಹಿಡಿದು ಇವತ್ತು ಸಾಗುವಂತಾಗಿದೆ. ಜೀವನ ಇವತ್ತು ಇಲ್ಲಿ ಅಂದ್ರೆ ಸಾಗ್ತದ್ರೆ. ಈ ಸಂಬಂಧಪಟ್ಟಂಗೆ ಇಲ್ಲಿ ಏನು ಗ್ರಾಮಸ್ಥರನ್ನು ಮಾತಾಡ್ತೀನಿ. ಸರ್, ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಸುಮಾರು ಐವತ್ತು ವರ್ಷಗಳಿಂದ ಇದೇ ರೀತಿ ಸಾಗ್ತದೆ ತಮ್ಮ ಜೀವನ?
ಹೌದು ಸರ್, ಇದೇ ರೀತಿ ಸಾಕ್ತಾ ಇದೆ.
ಹ್ಮ್
ನಮ್ಮ ಅಪ್ಪಾರ ಕಾಲದಿಂದನೂ ಇದೇ ರೀತಿ ಸಾಕ್ತಾ ಇದೆ ಸರ್.
ಹ್ಮ್
ಅದು ಈಗ ನಾವು ಬಂದೇವು, ಈಗೂ ಏನು ಇಂಪ್ರೂವ್ಮೆಂಟ್ ಇಲ್ಲ, ಇದೇ ಥರ ಸಾಕ್ತಾ ಇದೆ ಸರ್.
ಹ್ಮ್ ಏನು ಏನೆಲ್ಲ ಮಾಡ್ತೀರಿ ನೀವು ತೆಪ್ಪದಾಗ ಹೋಗಿ?
ಏನಿಲ್ಲ ಸರ್, ಈಗ ನಮ್ಮ ಹೊಲ ಎಲ್ಲ ಆ ಕಡೆ ಇದಾವೆ ಸರ್, ಹೊಳಿಯಿಂದ ಹೊರಗಿದಾವೆ ಸರ್.
ಹ್ಮ್ ಹ್ಮ್
ಅಲ್ಲಿ ನಾವು ಈ ತೆಪ್ಪದಿಂದನ ಅಲ್ಲಿ ಹೋಗ್ಬೇಕು. ಅಕಸ್ಮಾತ್ ಹಿಂಗೆ ಹೊರಗಿಂದ ಹೋಗ್ಬೇಕಂದ್ರೆ ಒಂದು ಮೂವತ್ತು ಕಿಲೋಮೀಟ್ರ್ಲಿಂದ ಹಿಂಗೆ ಸುತ್ತಾಸಿ ಬರ್ಬೇಕು ಸರ್ ನಾವು.
ಹ್ಮ್ ಹ್ಮ್
ಅದಕ್ಕಾಗಿ ನಾವು ಅಷ್ಟೇ ಅಲ್ಲ ಸರ್, ನಮ್ಮ ಮನೆ ಹೆಣ್ಮಕ್ಳು ಸಹಿತ ಇದೇ ರೀತಿ ಅಡ್ಡಾಡ್ತಾರೆ ರೀ ಈ ತೆಪ್ಪದಲ್ಲಿ.
ಹ್ಮ್ ಹ್ಮ್ ಈಗ ದಿನಂಪ್ರತಿ ತೆಪ್ಪದಾಗ ಹೋಗಿ ತಾವು ವ್ಯವಸಾಯ ಮಾಡಬೇಕು.
ಹೌದು ಸರ್, ಅದೇ ರೀತಿ ಮಾಡಬೇಕು.
ಹಾಂ
ಮತ್ತು ಇವು ಕಾಡು ಪ್ರಾಣಿಗಳಿಗೆಲ್ಲ ರಕ್ಷಣೆ ಮಾಡ್ಬೇಕಂತಂದ್ರೆ ಮತ್ತು ಅದರಲ್ಲಿಂದ ಹೋಗ್ಲೇಬೇಕು ಸರ್ ದಿನಂಪ್ರತಿ.
ಹ್ಮ್ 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 ಒಂದು ತೆಪ್ಪ ಬಿಟ್ರೆ
ತೆಪ್ಪ ಬಿಟ್ಟರೆ ಬೇರೆ ಗತಿ ಇಲ್ಲ ಸರ. ಬ್ಯಾ ಹೋಗ್ಬೇಕಂತಂದ್ರೆ ಒಂದು ಮೂವತ್ತು ಕಿಲೋಮೀಟ್ರಿಂದ ಸರೌಂಡಿಂಗ್ ಹೊರಗೆ ಹೊರಗೆ ಬರ್ಬೇಕು ಸರ.
ಸರೌಂಡಿಂಗ್ ಹೋಗಿ ಹೊಡೆದು ಹಾಂ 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 ಈಗೇನು ಬೇ ಬೇಡಿಕೆ ಏನು ಇಡ್ತೀರಾ ನೀವು ಸರ್ಕಾರಕ್ಕೆ?
ಈಗ ಇದೇನಿಲ್ಲ ಸರ, ಈಗಂತೂ ಇವು ಹೊಲ ಅಂತೂ ಹೋಗ್ಯಾವ್ರಿ.
ಹ್ಮ್
ಇವಕ್ಕಂತೂ ಪರಿಹಾರ ಅಂತೂ ನಮ್ಮ ಮುತ್ತಜ್ಜ ಕಾಲದಿಂದ ಇವಕ್ಕೇನು ಪರಿಹಾರ ಬಂದಿಲ್ಲ ಅಂತ ಹೇಳತ್ತಾರ ರೀ.
ಹ್ಮ್
ಕಾನೂನು ಪ್ರಕಾರ ಬಂದೈತೆ ಅಂತ ಹೇಳ್ತಾರೆ.
ಹ್ಮ್
ಬಟ್ ಅದೇನು ಬಂದು ಈಗ ಈ ಮುಂದೆ ಮುಟ್ತೈತೆ ಅನ್ನೋ ಭರವಸೆನೂ ನಮಗಿಲ್ರಿ.
ಹ್ಮ್
ಬಟ್ ಈಗೇನಂತಂದ್ರೆ ಇದು ಮೀನುಗಾರಿಕೆಯಿಂದನ ಇಲ್ಲಿಂದ ಜೀವನನ ನಡೆಸ್ತಾ ಇದ್ದಾರೆ.
ಹ್ಮ್
ಈಗ ನಾವಾದರೂ ಅದನ್ನ ಮಾಡ್ಕೊತ ಬಂದೇವ್ರಿ.
ಹ್ಮ್
ಈಗ ಇದರಿಂದ ಒಂದು ಸಂಘ ಅಂತ ಆದ್ರೆ ಅದರಿಂದ ಯಾವುದೇ ರೀತಿ ಒಂದು ಅನುಕೂಲ ಆಗುತ್ತೆ ಸರ್.
ಹ್ಮ್
ಒಂದು ಲೋನ್ ಆಗಿರ್ಬೋದು, ಯಾವ್ದಾರು ಒಂದು ಈ ಜೀವನ ಕಟ್ಕೊಳಕ್ಕೆ ಒಂದು ಚಲೋ ಆಕತ್ತೆ ಸರ್.
ಹ್ಮ್ ಹ್ಮ್ ಇಲ್ಲಿ ಇನ್ನೊಬ್ರು ಏನೋ ಗ್ರಾಮದ ಹಿರಿಯರು ಇದಾರೆ, ಅವ್ರನ್ನ ನಾನು ಮಾತಾಡ್ತೀನಿ. ಸರ, ಎಷ್ಟು ವರ್ಷದಿಂದ ಸಮಸ್ಯೆ ಐತಿ ನಿಮ್ದು ಇಲ್ಲಿಗಿದೆ?
ಒಂದು ಐವತ್ತು ಐವತ್ತೈದು ವರ್ಷಲಿಂದ ಐತ್ರಿ ಸಮಸ್ಯೆ ಸಮಸ್ಯೆ ಐತಿ.
ಹಾ ಹಾ
ಈಗ ನಮ್ಮ ಮೇನ್ ಅಂದ್ರೆ ನಮ್ಮ ಮೀನದ ಭಾಳ ಸಮಸ್ಯೆ ಐತ್ರಿ.
ಹ್ಮ್ ಹ್ಮ್
ಮೀನಾ ಹಿಡಿದ್ರೆ ನಮ್ದು ಭಾಳ ಜೀವನ ಐತ್ರಿ. ಹಿಂಗಾಗಿ ಅದ ಒಂದು ಸಮಸ್ಯೆ ಭಾಳ ಆಗೈತಿ.
ಹ್ಮ್
ಈ ಸುತ್ತಲೇ ಹೊಲ ಐತಿ, ಡ್ಯಾಮ್ ಮುನ್ಗಿ ಡ್ಯಾಮ್ ನೀರು ತುಂಬಿತಂದ್ರೆ ಅದು ಸಿಗೋದಿಲ್ಲ ರೀ.
ಹ್ಮ್
ವ್ಯವಸಾಯ ಏನೈತಲ್ಲ ಅದೇನು ಸಿಗೋದಿಲ್ಲ.
ಹ್ಮ್
ಅದ್ರ ಸಂಬಂಧ ನಾವು ಏನಾರು ಸ್ವಲ್ಪ ಮೀನದ
ಅಲ್ಲ, ಈಗ ವ್ಯವಸಾಯ ಮಾಡ್ಬೇಕಾದ್ರೆ ಆ ಕಡೆ ಹೋಗಬೇಕಾ ನೀವು?
ಹೋಗಬೇಕಲ್ರಿ, ಮತ್ತೆ ಹೋಗಬೇಕ್ರಿ.
ಹಾ ಹ್ಮ್
ಹೋಗಲಿಲ್ಲ ಅಂದ್ರೆ ಮತ್ತೆ ಅದು ನೋಡ್ರಿ ಈಗ ಮುನ್ಗೈತಿ, ಅದು ಹೋಗ್ಯಾರ ಏನು ಮಾಡ್ತೀರಿ ಈಗ?
ಹ್ಮ್ ಹ್ಮ್ ಈ ಹಿಂದ್ಗಡೆ ಎಷ್ಟು ಜನ ಸತ್ತಿದ್ರು ಇಲ್ಲಿ ತೆಪ್ಪದಾಗ ಹೋಗಿ?
ಹಂಗೂ ಸಮಸ್ಯೆ ಆಗೈತಿ. ಅದು ಐದು ಮಂದಿ ಅಂತ ಸತ್ತಿದ್ರು.
ಹಾ, ಐದು ಮಂದಿ ಸತ್ತಿದ್ರು.
ಹ್ಞೂ, ಹೌದು ಹೌದು ರೀ.
ಹಾ, ಅಷ್ಟಾದ್ರೂ ಅದನ್ನ ಲೆಕ್ಕಿಸಿದ ಮತ್ತು ತೆಪ್ಪದಾಗ ಹೋಗ್ತೀರಿ ನೀವೆಲ್ಲ.
ಮತ್ತು ಹೋಗಬೇಕಲ್ರಿ, ಮತ್ತು ಹೋಗ್ಲಿಲ್ಲ ಅಂದ್ರೆ ಜೀವನ ಆಗೋದಿಲ್ಲ ರೀ.
ಹ್ಮ್ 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 ಅಲ್ಲ, ಹೋಗ್ಲೇಬೇಕು.
ಹಾಂ, ಜೀವನ ಆಗೋದಿಲ್ಲ ರೀ, ಹೋಗ್ಲೇಬೇಕ್ರಿ.
ಹಾ, ಹೋಗ್ಲಾ ಜೀವನ ಇಲ್ಲ.
ಹ್ಞೂ, ಜೀವನ ಎಲ್ಲ ಐಕೈತ್ರಿ. ಹ್ಞೂ.
ಹಾ, ಸರಿ. ಈಗ ಇಲ್ಲಿ ಒಬ್ರು ಅಮ್ಮಾರಿದ್ದಾರೆ, ಇವರೇ ಇಲ್ಲಿ ಸ್ವತಃ ಸ್ವತಃ ತೆಪ್ಪವನ್ನ ಸಾಗಿಸ್ಕೊಂಡು ಇಲ್ಲಿಂದ ದಿನಂಪ್ರತಿ ತಮ್ಮ ವ್ಯವಸಾಯಕ್ಕೆ ಇಲ್ಲಿ ಅಂತಂದ್ರೆ ತಮ್ಮ ವ್ಯವಸಾಯಕ್ಕೆ ಹೋಗ್ಬೇಕಾದ್ರೆ ಈ ತೆಪ್ಪದನ್ನೇ ಅನಿವಾರ್ಯ ಅನ್ನೋ ಒಂದು ಮಾತನ್ನು ಸಹ ಇಲ್ಲಾದ್ರೂ ಹೇಳ್ತಾರೆ. ಅಮ್ಮಾರ, ಎಷ್ಟು ವರ್ಷದಿಂದ ಸಮಸ್ಯೆ ಐತಿ ನಿಮಗೆ?
ಎಬ್ ಚಪ್ಪಾ ತಗೊಂಡು ಮತ್ತೆ ಎಲ್ಲಿ ಹೋಗೋದು?
ಹಾ, ತೆಪ್ಪ ತಗೊಂಡೆ ಹೋಗ್ಲಿಲ್ಲ ಅಂದ್ರೆ
ಹಾಂ, ಹೋಗೋದು ನಡೆಯಂಗಿಲ್ಲ ರೀ ನಮ್ದು.
ನಾವು ಹೊಲಕ್ಕೆ ಹೋಗ್ಬೇಕಾದ್ರೆ ಇಲ್ಲಂದ್ರೆ ತೆಪ್ಪದಲ್ಲೇ ಹೋಗ್ಬೇಕು. ಒಂದ್ ವೇಳೆ ತೆಪ್ಪ ಬಿಟ್ರೆ ನಮಗೆ ಇಲ್ಲಿ ಅಂತಾರೆ ಗತಿನೇ ಇಲ್ಲ. ಹೀಗಾಗಿ ನಾವು ತೆಪ್ಪದಲ್ಲೇ ಹೋಗ್ತೀವಿ, ತಮ್ಮ ನಮ್ಮ ಏನು ಜಮೀನುಗಳಲ್ಲಿ ಹೋಗಿ ವ್ಯವಸಾಯನ ಮಾಡ್ತೀವಿ, ಮತ್ತೆ ಇಲ್ಲಿ ಅಂತ ಅದರಿಂದ ಬೆಳೆ ಬೆಳೆದು ಹೊಟ್ಟೆಯನ್ನು ತುಂಬಿಸ್ಕೊಳ್ತೀವಿ. ಇವತ್ತು ನಮ್ಮ ಆಗ್ರಹವಿಷ್ಟೇ, ಇಲ್ಲಿ ನಾವು ಈಗಾಗಲೇ ಅಂತಂದ್ರೆ ನಾವು ನಂಬಿದ್ದೇ ಇವತ್ತು ಒಂದ್ ಕಡೆ ಅಂದ್ರೆ ಜಮೀನು, ಆ ಜಮೀನಿಗೆ ಹೋಗಿ ವ್ಯವಸಾಯ ಮಾಡ್ಬೇಕಾದ್ರೆ ತೆಪ್ಪದಲ್ಲೇ ಹೋಗಬೇಕು. ಹೀಗಾಗಿ ಸರ್ಕಾರ ಇಲ್ಲಿ ಅಂದ್ರೆ ನಮಗೆ ಇಲ್ಲಿ ಮೀನು ಹಿಡಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಮ್ಮ ಜೀವನ ಸಾಗಿಸುತ್ತೆ. ಹೀಗಾಗಿ ಒಂದ್ ಕಡೆ ಅಂತಾರೆ ಜೀವನ ಸಾಗಿಸ್ಬೇಕಾದ್ರೆ ಒಂದು ಮೀನಲ್ಲಿ ಅವಕಾಶ ಮಾಡಿಕೊಡ್ಬೇಕು. ಮತ್ತೆ ಈಗಾಗಲೇ ಅಂದ್ರೆ ನಮಗೆ ಈಗ ಒಂದು ತಾರ್ಕಿಕ ಅಂತ ಕಾಣಿಸ್ಬೇಕಾದ್ರೆ, ಈ ಕೆಲವು ಮುಕ್ತಿ ಕಾಣಿಸ್ಬೇಕಾದ್ರೆ ನಮಗೆ ಇಲ್ಲಿ ಒಂದೇ ಒಂದು ಆಗ್ರಹ ಏನು ಅಂದ್ರೆ ಈ ತೆಪ್ಪಗಳಿಗೆ ಒಂದು ಮುಕ್ತಿಯನ್ನ ಕೊಡಿ, ಇಲ್ಲಿ ಅಂದ್ರೆ ನಮಗೆ ಜೀವನ ಮಾಡ್ಲಿಕ್ಕೆ ಬೇರೆ ಆದಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಡಿ ಅನ್ನೋದು ಗ್ರಾಮಸ್ಥರ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲ್ಲರಗೊಪ್ಪ, ಟಿವಿ ಫೈವ್ hubballi.